Welcome to tasty channel. ಇವತ್ತಿನ ರೆಸಿಪಿ ರೋಸ್ ಪೆಟಲ್ ಜ್ಯೂಸು. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು: ಒಂದು ಐದಾರು ರೋಸ್ ತೊಗೊಂಡಿದ್ದೀನಿ. ಇದು ಗುಲ್ಕನ್ನಿಗೆಲ್ಲ ಹೋಗುತ್ತಲ್ಲ, ಆ ಥರ ರೋಸ್ ಇದು. ಒಂದು ಗ್ಲಾಸ್ ಹಾಲು, ಜೇನುತುಪ್ಪ ತೊಗೊಂಡಿದ್ದೀನಿ, ಏಲಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಅರಿಶಿನ ಹಾಕ್ಬಿಟ್ಟು ನಾನು ಈ ರೋಸ್ನ ತೊಳ್ಕೊತಾ ಇದ್ದೀನಿ. ಒಂದು ನಾಲ್ಕೈದು ಸಲ ತೊಳ್ಕೊಬೇಕು. ಇದಕ್ಕೆ ಏನಾದರೂ ಔಷಧಿ ಎಲ್ಲ ಹೊಡೆದಿರ್ತಾರಲ್ಲ, ಹಾಗಾಗಿ ಒಂದು ನಾಲ್ಕೈದು ಸಲ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ಉಪ್ಪು ಅರಿಶಿನ ಹಾಕ್ಕೊಂಡು. ನಂತರ ಈ ರೀತಿ ಈ ಹೂವದ್ದು ಎಲೆಗಳನ್ನೆಲ್ಲ ಬಿಡಿಸ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಾವು ಗುಲ್ಕನ್ ಯಾವ ಥರ ಗುಲ್ಕನ್ ತಿಂದರೆ ಒಂಥರ ಫ್ಲೇವರ್ ಬರುತ್ತಲ್ಲ, ಅದೇ ರೀತಿ ಇರುತ್ತೆ ಇದು ಕೂಡ. ನಂತರ ಎರಡು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ನಂತರ ಒಂದು ನಾಲ್ಕೈದು ಸ್ಪೂನಷ್ಟು ನಾನು ಜೇನುತುಪ್ಪ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬೆಲ್ಲ, ಸಕ್ಕರೆ ಏನು ಬೇಕಾದರೂ ಹಾಕ್ಕೋಬೋದು. ಒಂದು ಗ್ಲಾಸ್ ಹಾಲನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರ್ತೀನಿ ನಾನು. ನೋಡಿ, ಇವಾಗ ರುಬ್ಕೊಂಬಂದಿದ್ದೀನಿ. ಈಗ ನಾನು ಶೋಧಿಸ್ಕೊತಾ ಇದ್ದೀನಿ ಒಂದು ಗ್ಲಾಸಿಗೆ. ರುಚಿಕರವಾದಂಥ ರೋಸ್ ಪೆಟಲ್ ಜ್ಯೂಸು ಕುಡಿಯಲು ಸಿದ್ಧ. ತುಂಬ ರುಚಿಯಾಗಿ, ಟೇಸ್ಟಿಯಾಗಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. Take care, bye.